ಇವತ್ತು ಮೂರನೇ ದಿನ ನಮ್ಮದು ಕ್ರಿಕೆಟ್ ಟೂರ್ನಮೆಂಟ್ದು. ನೀವು ಆಲ್ರೆಡಿ ಮುಂಚೆ ಕೇಳಿರ್ಬೋದು, 13th, 14th and 15th, another chance for cancer warriors, Rotary Kalyan Zone cricket tournament ಅಂತ. ಇವತ್ತು ಅಂತಿಮ ದಿನ and what a day it has been. Bhalki Super Kings winning trophy ಎತ್ತಿದ್ರು. ಈ ವರ್ಷದ್ದು ವಿನ್ನಿಂಗ್ ಟ್ರೋಫಿ ಫಸ್ಟ್ ಟೈಮ್ ಇದಾಗಿದ್ದು. ವಿನ್ನಿಂಗ್ ಟ್ರೋಫಿ ಕೊಟ್ಟಿರೋದು ನಮ್ಮ ex minister, late ex minister ಆದ ಬಸವರಾಜ್ ಪಾಟೀಲ್ ಸರ್ ಅವ್ರದ್ದು ನೆನಪಿನಲ್ಲಿ ರಾಜಶೇಖರ್ ಪಾಟೀಲ್ ಸರ್ ಅವರು ಮತ್ತು ಭೀಮರಾವ್ ಪಾಟೀಲ್ ಸರ್ ಅವರು ಈ ವರ್ಷದ್ದು ಟ್ರೋಫಿ ಕೊಟ್ಟರು. ಒಂದು ಅದ್ಭುತವಾದ ಸಂಭ್ರಮ ಇತ್ತು ಇದು. ಯಾವ ಐಪಿಎಲ್ಗಿಂತನೂ ಕಮ್ಮಿಲ್ಲ, ನಾವು ಬೀದರ್ ಎಲ್ಲಿನ್ಗಿಂತೂ ಕಮ್ಮಿಲ್ಲ. ಏನು ಸೆಲೆಬ್ರೇಷನ್ಸು, ಏನು ಸ್ಪೋರ್ಟ್ಸ್ಮನ್ಶಿಪ್ಪು, ಏನು ಲೀಡರ್ಶಿಪ್ ನಾವು ಇವತ್ತು ನೋಡಿದ್ವಿ. As the secretary of Rotary Club of Bidar Silver Star, I give a word that this is going to happen every year. ನಾವು ನೋಡ್ತೀವಿ, will try to do this event every year so that we promote good health, we promote good sportsmanship. And ಮತ್ತೆ ನಾವು ಇದೇನು ಟೂರ್ನಮೆಂಟ್ ಮಾಡಿ ಏನು ನಾವು ಫಂಡ್ ರೇಸ್ ಮಾಡಿದ್ದೀವಿ, this is going towards cancer patients. ಇದ್ರ ಮೇಲೇನೂ ನಾವು ನಮ್ಮದು ಟೆನ್ಯೂರ್ ಮುಗಿಯೋಕ್ಕಿಂತ ಮುಂಚೆನೂ ನಾವು ಒಂದು ಪ್ರಾಜೆಕ್ಟ್ ಮಾಡಬೇಕಂತ ಇದ್ದೀವಿ. ಆದಷ್ಟು ಮಟ್ಟಿಗೆ ಎಷ್ಟು ಕ್ಯಾನ್ಸರ್ ಪೇಷಂಟ್ಸಿಗೆ ನಾವು ರೀಚ್ ಆಗ್ಬೋದು ಅಷ್ಟು ಕ್ಯಾನ್ಸರ್ ಪೇಷಂಟ್ಸಿಗೆ ರೀಚ್ ಆಗಿ ಅವ್ರು ಟ್ರೀಟ್ಮೆಂಟ್ ಮಾಡಿಸಿ, ನಮ್ಮ ಕಡೆಯಿಂದ ಒಂದು ಸ್ವಲ್ಪ ಏನಾದರೂ ಆದರೆ ಈ ಸಮಾಜಕ್ಕೆ ಒಂದು ಏನು ಕೊಡಬೇಕು ಅಂತ ನಮ್ಮದು ಪ್ರಯತ್ನ ಇದು. ಇದಕ್ಕೆ ನೀವೆಲ್ಲರೂ ಜೊತೆ ಇದ್ರಿ, ಮೀಡಿಯಾ ಪರ್ಸನಲ್ಸ್ ಜೊತೆ ಇದ್ರಿ, ಎಲ್ಲರೂ ಜನ ಜೊತೆ ಇದ್ರಿ, ದರ್ಶಕರ ಜೊತೆ ಇದ್ರಿ, ಅದಕ್ಕೆ ತುಂಬ ತುಂಬ ಧನ್ಯವಾದಗಳು.